ಹಾಯ್ ಫ್ರೆಂಡ್ಸ್, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ ವಿ ಎ ಮತ್ತು ಪಿ ಡಿ ಒಗೆ ಸಂಬಂಧಪಟ್ಟಂಥ ವಿ ವಿ ಎ ಮತ್ತು ಪಿ ಡಿ ಒಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಹಿಸ್ಟ್ರಿ ಕ್ವಶನ್ಗಳನ್ನು, ಇತಿಹಾಸದ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಮೊದಲನೇ ಕ್ವಶನ್ ಏನಂತಂದಾಗ ಇಲ್ಲಿ ಹೊಂದಿಸಿ ಬರೆಯರು ಕೊಟ್ಟಣ ಸ್ನೇಹಿತರೆ. ಒಂದು ಕಡೆ ಸ್ಥಳಗಳನ್ನು ಕೊಟ್ಟಣ, ಆ ಸ್ಥಳದ ಮಹತ್ವವನ್ನು ಇನ್ನೊಂದು ಪಟ್ಟಿಯಲ್ಲಿ ಕೊಟ್ಟಣ ಸ್ನೇಹಿತರೆ. ಮೊದಲನೇದು ಯಾವುದು ಕೊಟ್ಟಣ ಅಂತಂದಾಗ ಮೈಸೂರು ಅಂತ ಕೊಟ್ಟಣ ಸ್ನೇಹಿತರೆ. ಎರಡನೇದು ಹಂಪಿ ಅಂತ ಕೊಟ್ಟಣ, ಸೋಮನಾಥಪುರ ಅಂತ ಕೊಟ್ಟಣ, ಐಹೊಳೆ. ಇಂಪಾರ್ಟೆಂಟ್ ಸ್ನೇಹಿತರೆ, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಿಸ್ಟ್ರಿ ಫೋಕಸ್ ಮಾಡ್ತಾನೆ ಸ್ನೇಹಿತರೆ ಎ ವಿ ಎ ವಿಲೇಜ್ ಅಕೌಂಟಿಗೆ. ನೋಡ್ರಿ, ಮೈಸೂರು. ಮೈಸೂರಿನಲ್ಲಿ ಏನಪ್ಪ ಪ್ರಸಿದ್ಧಿ, ಏನನ್ನು ಯಾವುದು ಪ್ರಸಿದ್ಧಿಯನ್ನು ಪಡೆದುಕೊಂಡದಂತಂದ್ರೆ ಕೇಂದ್ರ ಆಹಾರ ಸಂಶೋಧನಾ ಕೇಂದ್ರ. ಕೇಂದ್ರ ಆಹಾರ ಸಂಶೋಧನಾ ಕೇಂದ್ರ ಎಲ್ಲಿ ಕಂಡುಬರ್ತದಂದ್ರೆ ಮೈಸೂರಿನಲ್ಲಿ ಕಂಡುಬರ್ತೈತಿ. ಹಂಪೆ ಇದು ವಿಶ್ವ ಪಾರಂಪರಿಕ ತಾಣ. ಹಂಪೆ ಇದು ವಿಶ್ವ ಪಾರಂಪರಿಕ ತಾಣ. ಸೋಮನಾಥಪುರದಲ್ಲಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಡಿ ಆರ್ಗೆ ಸಪ್ರೇಟ್ ಕ್ವಶನ್ ಆಗೈತಿ. ಸೋಮನಾಥಪುರದಲ್ಲಿರುವ ದೇವಾಲಯ ಯಾವುದಂತ ಕೇಳಿದ್ರೆ ಕೇಶವ ದೇವಾಲಯ. ಐಹೊಳೆ ಭಾರತ ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು. ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ಮೈಸೂರು ನೋಡ್ರೆ, ಮೈಸೂರಿನಲ್ಲಿ ಕೇಂದ್ರ ಆಹಾರ ಸಂಶೋಧನಾ ಕೇಂದ್ರ ಎಲ್ಲಿ ಐತೆ ಅಂತಂದಾಗ ಮೈಸೂರಿನಲ್ಲಿ ಐತಿ. ಹಂಪೆ ವಿಶ್ವ ಪಾರಂಪರಿಕ ತಾಣ ಯಾವಾಗ ಆಯ್ತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಆಯ್ತದ. ನೆಕ್ಸ್ಟ್ ಹಂಪೆ ಯಾವ ನದಿಯ ತೀರದಲ್ಲಿ ಕೇಳಿದಾಗ ತುಂಗಭದ್ರಾ ನದಿಯ ತೀರದಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ. ತುಂಗಭದ್ರಾ ನದಿಯ ತೀರದಲ್ಲಿ ಯಾವ್ದು ಕಂಡುಬರ್ತದ? ಹಂಪೆ ಕಂಡುಬರ್ತೈತಿ. ನೆಕ್ಸ್ಟ್ ಹಂಪೆಯ ಹಿಂದಿನ ಹೆಸರು ಅಂತ ಕಿಷ್ಕಿಂದೆ ಅಂತ ಹೇಳ್ತೀವಿ. ಹಂಪೆಯ ಹಿಂದಿನ ಹೆಸರು ಯಾವುದು? ಕಿಷ್ಕಿಂದೆ. ನೆಕ್ಸ್ಟ್ ಸೋಮನಾಥಪುರ. ಸೋಮನಾಥಪುರದಲ್ಲಿರುವ ಪ್ರಸಿದ್ಧ ದೇವಾಲಯ ಯಾವುದು ಅಂತ ಕೇಶವ ದೇವಾಲಯ. ಐಹೊಳೆಯನ್ನು ಏನಂತ ಕರಿತೀವಿ ಸ್ನೇಹಿತರೆ? ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರಿತೀವಿ. ಯಾವುದನ್ನು? ಐಹೊಳೆಯನ್ನು. ಇದು ಯಾರಿಗೆ ಸಂಬಂಧಪಟ್ಟ ಐಹೊಳೆ ಅಂತ ಕೇಳಿದಾಗ ಬಾದಾಮಿ ಚಾಲುಕ್ಯರಿಗೆ ಸಂಬಂಧಪಟ್ಟಿದ್ದು. ಈ ಐಹೊಳೆ ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದರೆ ಮಲಪ್ರಭಾ ನದಿಯ ತೀರದಲ್ಲಿ ಸ್ನೇಹಿತರೆ. ಇಂಪಾರ್ಟೆಂಟ್, ಮಲಪ್ರಭಾ ನದಿಯ ತೀರದಲ್ಲಿ ಯಾವುದು ಕಂಡುಬರ್ತದೆ? ಐಹೊಳೆ ಕಂಡುಬರ್ತೈತಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಸರಿಯಾದ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತೇಳಿ ಕ್ವಶನ್ ಕೇಳೋಣ. ಆಪ್ಷನ್ ಎ ಕಮ್ಯುನಲ್ ಪ್ರಶಸ್ತಿ, ಸೈಮನ್ ಕಮಿಷನ್, ಮೊದಲ ದುಂಡು ಮೇಜಿನ ಪರಿಷತ್ತು, ಇನ್ನೊಂದು ಗಾಂಧಿ ಇರ್ವಿನ್ ಒಪ್ಪಂದ ಅಂತೇಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಸೈಮನ್ ಕಮಿಷನ್ ಬಂದಿದ್ದು ಭಾರತಕ್ಕೆ ಹತ್ತೊಂಬತ್ತು ನೂರ ಇಪ್ಪತ್ತ ಏಳರಲ್ಲಿ. ನೆಕ್ಸ್ಟ್ ಮೊದಲ ದುಂಡು ಮೇಜಿನ ಸಮ್ಮೇಳನ ನಡೆದಿದ್ದು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ನೆಕ್ಸ್ಟ್ ಗಾಂಧಿ ಇರ್ವಿನ್ ಒಪ್ಪಂದ ಆಗಿದ್ದು ಹತ್ತೊಂಬತ್ತು ನೂರ ಮೂವತ್ತ ಒಂದರಲ್ಲಿ. ಕಮ್ಯುನಲ್ ಪ್ರಶಸ್ತಿ ಬಂದಿದ್ದು ಹತ್ತೊಂಬತ್ತು ನೂರ ಮೂವತ್ತ ಎರಡರಲ್ಲಿ ಹತ್ತೊಂಬತ್ತು ನೂರ ಮೂವತ್ತ ಎರಡರಲ್ಲಿ. ನೋಡಿ, ಸೈಮನ್ ಆಯೋಗ ಹತ್ತೊಂಬತ್ತು ನೂರ ಇಪ್ಪತ್ತ ಏಳು, ಮೊದಲ ದುಂಡು ಮೇಜಿನ ಸಮ್ಮೇಳನ ನಡೆದಿದ್ದು ಹತ್ತೊಂಬತ್ತು ನೂರ ಮೂವತ್ತು, ಗಾಂಧಿ ಇರ್ವಿನ್ ಒಪ್ಪಂದ ಆಗಿದ್ದು ಯಾವಾಗತ್ತಂದ್ರೆ ಹತ್ತೊಂಬತ್ತು ನೂರ ಮೂವತ್ತೊಂದು. ನೋಡಿ ಸ್ನೇಹಿತರೆ, ಇಲ್ಲಿ ಮೊದಲನೇದು ಯಾವ್ದು ಬರ್ತದೆ ಕಾಲಾನುಕ್ರಮದಲ್ಲಿ ಅಂತ ಕೇಳಿದಾಗ ಸೈಮನ್ ಆಯೋಗ, ಎರಡನೇದು ದುಂಡು ಮೇಜಿನ ಸಮ್ಮೇಳನ, ಮೂರನೇದು ಗಾಂಧಿ ಇರ್ವಿನ್ ಒಡಂಬಡಿಕೆ ಅಂತ ಹೇಳ್ತೀವಿ, ಇನ್ನೊಂದು ಕಮ್ಯುನಲ್ ಪ್ರಶಸ್ತಿ ಹತ್ತೊಂಬತ್ತು ನೂರ ಮೂವತ್ತೆರಡು. ಆನ್ಸರ್ ಯಾವುದಾಗುತ್ತೆ ಸ್ನೇಹಿತರೆ? ಸಿ. ಆನ್ಸರ್ ಯಾವುದಾಗುತ್ತೆ ಅಂದಾಗ ಸಿ. ಇಂಪಾರ್ಟೆಂಟ. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಭಾಳ ಸತಿ ಕ್ವಶನ್ ಇದೆ ಕೇಳಿದ್ರ ಮೇಲೆ. ನೋಡಿ, ರಾಮಾನುಜಾಚಾರ್ಯರು ರಾಮಾನುಜಾಚಾರ್ಯರು ಯಾವ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರ ಅಂತ ಕೇಳ ಕೇಳ್ಯಾನ ಸ್ನೇಹಿತರೆ. ಮಧ್ವಾಚಾರ್ಯರು, ನಿಂಬಕಾಚಾರ್ಯರು, ವಲ್ಲಭಾಚಾರ್ಯರು ಅಂತ ಕೇಳ್ಯಾನ. ನೋಡ್ರಿ, ಮೊದಲನೇದಾಗಿ ರಾಮಾನುಜಾಚಾರ್ಯರು ಯಾವ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ ಅಂತ ಕೇಳಿದಾಗ ವಿಶಿಷ್ಟ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ ಸ್ನೇಹಿತರೆ. ಮಧ್ವಾಚಾರ್ಯರು ಯಾವ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ ಅಂದ್ರೆ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ರು. ನೆಕ್ಸ್ಟ್ ನಿಂಬಾರ್ಕಾಚಾರ್ಯರು ಯಾವ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ ಅಂದ್ರೆ ದ್ವೈತಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ದ್ವೈತ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು ನಿಂಬಾರ್ಕಾಚಾರ್ಯರು. ನೆಕ್ಸ್ಟ್ ವಲ್ಲಭಾಚಾರ್ಯರು ಶುದ್ಧೈತ್ವ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಶುದ್ಧೈತ್ವ ಸಿದ್ಧಾಂತವನ್ನು ವಲ್ಲಭಾಚಾರ್ಯರು, ನಿಂಬಾರ್ಕಾಚಾರ್ಯರು ದ್ವೈತಾದ್ವೈತ ಸಿದ್ಧಾಂತವನ್ನು, ಮಧ್ವಾಚಾರ್ಯರು ವಿಶಿಷ್ಟ ದ್ವೈತ, ರಾಮಾನುಜಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಸಾರಿ ವಿಶಿಷ್ಟ ದ್ವೈತ ಸಿದ್ಧಾಂತವನ್ನು ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ ನೋಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಇದು. ಇಲ್ಲಿ ವಂಶಗಳು ಮತ್ತು ಅವುಗಳ ರಾಜಧಾನಿ, ವಂಶಗಳು ಮತ್ತು ಅವುಗಳ ರಾಜಧಾನಿ ಗೊತ್ತಿರಲಿ, ಇಂಪಾರ್ಟೆಂಟ್ ಸ್ನೇಹಿತರೆ. ಆದಿಲ್ ಶಾಹಿಗಳು, ಆದಿಲ್ ಶಾಹಿಗಳ ರಾಜಧಾನಿ ಯಾವುದಾಗಿತ್ತು? ಬಿಜಾಪುರ. ಈ ಆದಿಲ್ ಶಾಹಿಗಳ ಸ್ಥಾಪಕ ಯೂಸುಫ್ ಆದಿಲ್ ಶಾಹಿ ಅಂತೇಳಿ, ಹೌದಾ? ಇದು ಅವರ ರಾಜಧಾನಿ ಯಾವುದಾಗಿತ್ತು? ಬಿಜಾಪುರ ಅಥವಾ ಪ್ರಸ್ತುತ ವಿಜಯಪುರ. ಕುತುಬ್ ಶಾಹಿಗಳದು ಗೋಲ್ ಏನಪ್ಪ ಅಂತಂದಾಗ ಗೋಲ್ಕೊಂಡದ ಕುತುಬ್ ಶಾಹಿಗಳಂತ ಹೇಳ್ತೀವಿ. ನೆಕ್ಸ್ಟ್ ನಿಜಾಮ್ ಶಾಹಿಗಳು, ಅಹಮದ್ನಗರದ ನಿಜಾಮ್ ಶಾಹಿಗಳು, ಬೀದರ್ನ ಬರಿದಿ ಬರಿದ್ ಶಾಹಿಗಳು ಅಂತ ಹೇಳ್ತೀವಿ, ಹೌದಾ? ಬೀದರ್ನ ಬರಿದ್ ಶಾಹಿಗಳು, ಆದಿಲ್ ಶಾಹಿಗಳು ಬಿಜಾಪುರಕ್ಕೆ ಸಂಬಂಧಪಟ್ಟಾರ, ಕುತುಬ್ ಶಾಹಿಗಳು ಗೋಲ್ಕೊಂಡಕ್ಕೆ ಸಂಬಂಧಪಟ್ಟಾರ, ನಿಜಾಮ್ ಶಾಹಿಗಳು ಅಹಮದ್ನಗರಕ್ಕೆ ಸಂಬಂಧಪಟ್ಟಾರ ನೋಡಿ. ಕರ್ನಾಟಕದ ಸೊಸೆ ಯಾರು ಅಂತ ಕೇಳಿದಾಗ ಚಾಂದ್ ಬೀಬಿ ಅಂತ ಹೇಳ್ತೀವಿ ಸ್ನೇಹಿತರೆ. ಇವರು ಅಕ್ಬರ್ನ ವಿರುದ್ಧ ಹೋರಾಡಿದ ಕರ್ನಾಟಕದ ಮಹಿಳೆ. ನೆಕ್ಸ್ಟ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧ್ಯಕ್ಷರು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧ್ಯಕ್ಷರು option A Dadabhai Naoroji, Surendranath Banerjee, Firoz Shah Mehta, W C Banerjee. Answer ಯಾವುದಂತ ಕೇಳಿದಾಗ ಡಬ್ಲ್ಯೂ ಸಿ ಬ್ಯಾನರ್ಜಿ ಅಥವಾ ಉಮೇಶ್ ಚಂದ್ರ ಬ್ಯಾನರ್ಜಿ. ಉಮೇಶ್ ಚಂದ್ರ ಬ್ಯಾನರ್ಜಿ ಇವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಅಧ್ಯಕ್ಷರಾಗಿ ಹೊರಹೊಮ್ಮತಾರೆ ಸ್ನೇಹಿತರೆ. ಯಾರು? W C Banerjee. Congress ಯಾವಾಗ ಸ್ಥಾಪನೆ ಆಯ್ತು? ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಗುತ್ತಾ. ಸ್ಥಾಪಕ ಮಾಡಿದ ಎ ಒ ಹ್ಯೂಮ್ ಅವರು ಸ್ಥಾಪನೆ ಮಾಡ್ತಾರೆ. ಮೊದಲ ಅಧ್ಯಕ್ಷ ಯಾರಂದ್ರೆ ಡಬ್ಲ್ಯೂ ಸಿ ಬ್ಯಾನರ್ಜಿ.
ಈ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ ಮೊದಲ ಪಾರ್ಸಿಯ ವ್ಯಕ್ತಿ ದಾದಾಬಾಯಿ ನವರೋಜಿ. ಅಂತಂದಾಗ ದಾದಾಬಾಯಿ ನವರೋಜಿ ಇವರನ್ನು ಭಾರತದ ವೃದ್ಧ ಪಿತಾಮಹ ಅಂತ ಕರಿತೀವಿ. ಭಾರತದ ವೃದ್ಧ ಪಿತಾಮಹ ಯಾರು? ದಾದಾಬಾಯಿ ನವರೋಜಿ. ದಾದಾಬಾಯಿ ನವರೋಜಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಮತ್ತೆ ಬಂದೈತೆ ಗಾಂಧಿ ಇರ್ವಿನ್ ಒಪ್ಪಂದ ನಡೆದ ವರ್ಷ ಅಂತ ಕೇಳಿ ನೋಡ್ರಿ, ಹತ್ತೊಂಬತ್ತು ನೂರ ಮೂವತ್ತ ಒಂದು. ಗಾಂಧಿ ಇರ್ವಿನ್ ಒಪ್ಪಂದ ಆಗಿದ್ದು ಯಾವಾಗ? ಹತ್ತೊಂಬತ್ತು ನೂರ ಮೂವತ್ತ ಒಂದರಲ್ಲಿ. ಹೌದಾ? ಆಗಸ್ಟ್ ಕೊಡುಗೆ ಭಾರತಕ್ಕೆ ಬಂದಿದ್ದು ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಎಂಟರಂದು ಆಗಸ್ಟ್ ಕೊಡುಗೆ. ನೆಕ್ಸ್ಟ್ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ರಿಪ್ಸ್ ಆಯೋಗ ಭಾರತಕ್ಕೆ ಬರ್ತದೆ ನೋಡಿ ಸ್ನೇಹಿತರೆ. ಕ್ರಿಪ್ಸ್ ಆಯೋಗ ಯಾವಾಗ ಭಾರತಕ್ಕೆ ಬಂತು ಕೇಳಿದಾಗ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ. ಗಾಂಧಿ ಇರ್ವಿನ್ ಒಪ್ಪಂದ ಹತ್ತೊಂಬತ್ತು ನೂರ ಮೂವತ್ತೊಂದು, ಆಗಸ್ಟ್ ಕೊಡುಗೆ ಅಂತ ಕೇಳಿದಾಗ ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಎಂಟರಂದು. ನೆಕ್ಸ್ಟ್, ಒಡೆಯರ ವಂಶವನ್ನು ಸ್ಥಾಪಿಸಿದವರು ಯಾರು? ಮೈಸೂರು ಒಡೆಯರ ವಂಶವನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳೋಣ ಸ್ನೇಹಿತರೆ. ಯದುರಾಯರು, ಚ ಚಾಮರಾಜ ಒಡೆಯರು, ತಿಮ್ಮರಾಜ ಒಡೆಯರು, ಇನ್ನೊಂದು ರಾಜ ಒಡೆಯರು ಅಂತೇಳಿ. ಇಲ್ಲಿ ಆನ್ಸರ್ ಯಾವ್ದಂದ್ರೆ ಯದು ಯದುರಾಯರು. ಆನ್ಸರ್ ಯಾವ್ದಾಗುತ್ತೆ ನೋಡಿ ಸ್ನೇಹಿತರೆ, ಯದುರಾಯರು. ಇವರ ಮೊದಲ ರಾಜಧಾನಿ ಯಾವುದಂದ್ರೆ ಶ್ರೀರಂಗಪಟ್ಟಣ. ಮೈಸೂರು ಒಡೆಯರ ಮೊದಲ ರಾಜಧಾನಿ ಶ್ರೀರಂಗಪಟ್ಟಣ. ಈ ಶ್ರೀರಂಗಪಟ್ಟಣ ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದ್ರೆ ಕಾವೇರಿ ನದಿಯ ತೀರದಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ, ಅದು ಶ್ರೀರಂಗಪಟ್ಟಣ. ಪ್ರಸ್ತುತ ಶ್ರೀರಂಗಪಟ್ಟಣ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತದೆ ಶ್ರೀರಂಗಪಟ್ಟಣ. ದರಿಯಾ ದೌಲತ್ ಎಂಬ ಟಿಪ್ಪು ಸುಲ್ತಾನನ ಬೇಸಿಗೆ ಅರಮನೆಯಲ್ಲಿ ಕಂಡುಬರ್ತದೆ ಅಂದಾಗ ಶ್ರೀರಂಗಪಟ್ಟಣದಲ್ಲಿ ಕಂಡುಬರ್ತೈತಿ. ಯಾವ ನದಿಯ ತೀರದಲ್ಲಿ? ಕಾವೇರಿ ನದಿಯ ತೀರದಲ್ಲಿ ಕಂಡುಬರ್ತದೆ. ಒಡೆಯರ ವಂಶವನ್ನು ಸ್ಥಾಪಿಸಿದವರು ಯಾರಂತಂದ್ರೆ ಯದುರಾಯರು. ನೆಕ್ಸ್ಟ್, ಇಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ನಡೆದಂಥ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಾಯಕತ್ವವನ್ನು ವಹಿಸಿಕೊಂಡವರು, ಆ ಪ್ರದೇಶದಲ್ಲಿ ನಾಯಕತ್ವವನ್ನು ವಹಿಸಿ ವಹಿಸಿಕೊಂಡವರು ಏನಪ್ಪ ಅಂತಂದಾಗ ಹೊಂದಿಸಿ ಬರೆಯಿರಿ ಕ್ವಶನ್ ಕೇಳೋಣ ಸ್ನೇಹಿತರೆ. ನೋಡಿ, ಕನ್ವರ್ ಸಿಂಗ್ ಯಾವ ಸ್ಥಳದಲ್ಲಿ ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಸಂಗ್ರಾಮದ ನಾಯಕತ್ವವನ್ನು ವಹಿಸಿದರು ಅಂತ ಕೇಳಿದಾಗ ಕನ್ವರ್ ಸಿಂಗ್ ಅವರು ಬಿಹಾರದ ನಾಯಕತ್ವವನ್ನು ವಹಿಸಿಕೊಂಡಿರ್ತಾರೆ. ನಾನಾ ಸಾಹೇಬ್ ನೋಡ್ರಿ ಕಾನ್ಪುರ್ ನಾಯಕತ್ವವನ್ನು ವಹಿಸಿಕೊಂಡಿರ್ತಾರೆ. ಹಜರತ್ ಮಹಲ್ ಲಕ್ನೋ ಲಕ್ನೋದ ಹಜರತ್ ಮಹಲ್ ಅದಲ್ಲ ಇವರು ಲಕ್ನೋದ ಮುಂದಾಳತ್ವವನ್ನು ವಹಿಸಿಕೊಂಡಿರ್ತಾರೆ. ನೆಕ್ಸ್ಟ್ ರಾಣಿ ಲಕ್ಷ್ಮೀಬಾಯಿ ಇವರು ಝಾನ್ಸಿದ ಮುಂದಾಳತ್ವವನ್ನು ವಹಿಸಿಕೊಂಡಿರ್ತಾರೆ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಭಾಳ ಸತಿ ಕ್ವಶನ್ ಆಗೈತಿ ಇದರ ಮೇಲೆ. ಕನ್ವರ್ ಸಿಂಗ್ ಇಲ್ಲಿದು ಬಿಹಾರ್ ರಾಜ್ಯದ್ದು, ನಾನಾ ಸಾಹೇಬ್ ಕಾನ್ಪುರದು, ಹಜರತ್ ಮಹಲ್ ಲಕ್ನೋ ಲಕ್ನೋದು, ರಾಣಿ ಲಕ್ಷ್ಮೀಬಾಯಿ ಝಾನ್ಸಿದು. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ, ಒಂದು ಕಡೆ ಅವರ ರಾಜಧಾನಿ, ಇನ್ನೊಂದು ಕಡೆ ಮನೆತನವನ್ನು ಕೊಟ್ಟಾರ ಸ್ನೇಹಿತರೆ. ಚೋಳರ ರಾಜಧಾನಿ ಮತ್ತು ಹೊಯ್ಸಳರ ರಾಜಧಾನಿ, ಪಾಂಡ್ಯರು, ರಾಷ್ಟ್ರಕೂಟರು ಕೊಟ್ಟನ.
ನೋಡಿ, ಚೋಳರ ರಾಜಧಾನಿ ಯಾವುದಂತ ಕೇಳಿದಾಗ ಚೋಳರ ರಾಜಧಾನಿ ಯಾವುದಂದ್ರೆ ತಂಜಾವೂರು ನೋಡ್ರಿ. ಉರೈಯೂರು ಅಥವಾ ತಂಜಾವೂರು ಚೋಳರ ಮೊದಲ ರಾಜಧಾನಿ. ಇದು ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂತಂದ್ರೆ ಕಾವೇರಿ ನದಿಯ ತೀರದಲ್ಲಿ. ಯಾವ ರಾಜ್ಯದಲ್ಲಿ ಅಂತಂದ್ರೆ ತಮಿಳುನಾಡಿನಲ್ಲಿ ಕಂಡುಬರ್ತದೆ ನೋಡಿ ತಂಜಾವೂರು. ಇದು ಚೋಳರ ರಾಜಧಾನಿ. ನೆಕ್ಸ್ಟ್ ಹೊಯ್ಸಳರ ರಾಜಧಾನಿ ದ್ವಾರ ಸಮುದ್ರ. ಇದು ಯಾವ ರಾ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂತ ಕೇಳಿದಾಗ ದ್ವಾರ ಸಮುದ್ರ ಹಾಸನ ಜಿಲ್ಲೆಯಲ್ಲಿ ಕಂಡುಬರ್ತಾರೆ, ಹಾಸನ ಜಿಲ್ಲೆಯಲ್ಲಿ ಕಂಡುಬರ್ತದೆ ಸ್ನೇಹಿತರೆ. ಪ್ರಸ್ತುತ ದ್ವಾರ ಸಮುದ್ರದ ಹೆಸರು ಏನಂತ ಕೇಳಿದಾಗ ಹಳೆಬೀಡು. ನೆಕ್ಸ್ಟ್ ಪಾಂಡ್ಯರ ರಾಜಧಾನಿ ಯಾವುದಂದ್ರೆ ಮಧುರೈ. ಪಾಂಡ್ಯರ ರಾಜಧಾನಿ ಯಾವುದಂದಾಗ ಮಧುರೈ. ಈ ಮಧುರೈ ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದ್ರೆ ವೈಗೈ ನದಿಯ ತೀರದಲ್ಲಿ ಕಂಡುಬರ್ತೈತಿ. ಮಧುರೈ ಕಂಡುಬರೋದು ತಮಿಳುನಾಡಿನಲ್ಲೇ. ನೆಕ್ಸ್ಟ್ ರಾಷ್ಟ್ರಕೂಟರ ರಾಜಧಾನಿ ಮಳಖೇಡ್ ಅಥವಾ ಮಾನ್ಯಖೇಟ ಅಂತ ಕೇ ಕರಿತೀವಿ ಸ್ನೇಹಿತರೆ. ಯಾವ ಜಿಲ್ಲೆಯಲ್ಲಿ ಕಂಡುಬರ್ತದೆ ಅಂದ್ರೆ ಕಲಬುರಗಿ ಜಿಲ್ಲೆಯ ಕಾಗಿಣಿ ನದಿಯ ತೀರದಲ್ಲಿ ಕಂಡುಬರುತ್ತೆ. ಅದು ಮಳಖೇಡ್ ಅಥವಾ ಮಾನ್ಯಖೇಟ ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬರ್ತದೆ ನೋಡ್ರಿ. ಹೌದಾ? ನೋಡಿ ಇನ್ನೊಂದ್ಸತಿ ತಂಜಾವೂರು, ಸೊ ಚೋಳರ ರಾಜಧಾನಿ ಯಾವುದು? ತಂಜಾವೂರು. ಹೊಯ್ಸಳರ ರಾಜಧಾನಿ ದ್ವಾರ ಸಮುದ್ರ, ಪಾಂಡ್ಯರ ರಾಜಧಾನಿ ಮಧುರೈ, ರಾಷ್ಟ್ರಕೂಟರ ರಾಜಧಾನಿ ಮಳಖೇಡ್ ಅಥವಾ ಮಾನ್ಯಖೇಟ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ವಿಶ್ವ ಆರೋಗ್ಯ ಸಂಸ್ಥೆ W H O, World Health Organization ಅಂತ ಕರಿತೀವಿ. ವಿಶ್ವ ಆರೋಗ್ಯ ಸಂಸ್ಥೆ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳೋಣ ಸ್ನೇಹಿತರೆ, ಜಿನೇವಾದಲ್ಲಿ ಐತಿ. ಎದರದು? ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ಜಿನೇವಾದಲ್ಲಿ ಐತಿ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F, I M ಎಫ್ನ ಕೇಂದ್ರ ಕಚೇರಿ ಇರೋದಲ್ಲಿ ವಾಷಿಂಗ್ಟನ್ ಡಿ ಸಿಯಲ್ಲಿ. Next I F A D ಅಂದ್ರೆ ಅಂತಾರಾಷ್ಟ್ರೀಯ ಆಹಾರ ಒಕ್ಕೂಟದ ಕೇಂದ್ರ ಎಲ್ಲಿ ಅಂತ ಕೇಳಿದಾಗ ರೋಮ್ನಲ್ಲಿ ಐತೆ ನೋಡಿ, ಇಟಲಿಯ ರೋಮ್ನಲ್ಲಿ. ಯುನೆಸ್ಕೋದ ಕೇಂದ್ರ ಕಚೇರಿ ಪ್ಯಾರಿಸ್ನಲ್ಲಿ ಐತಿ. ಯುನೆಸ್ಕೋದ ಕೇಂದ್ರ ಕಚೇರಿ ಎಲ್ಲೈತಿ? ಪ್ಯಾರಿಸ್ನಲ್ಲಿ ಐತಿ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ ಎಲ್ಲಿ ನಡೀತಾವೆ ಬೇಸಿಗೆಗಾಲದ ಕೇಳಿದಾಗ ಪ್ಯಾರಿಸ್ನಲ್ಲಿ ನಡೀತಾವೆ ನೋಡಿ ಸ್ನೇಹಿತರೆ. ವಿಶ್ವ ಆರೋಗ್ಯ ಸಂಸ್ಥೆ ಕೇಂದ್ರ ಕಚೇರಿ ಇನ್ನೊಂದ್ಸತಿ ನೋಡ್ರಿ ಜಿನೇವಾ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಥವಾ I M ಎಫ್ನ ಕೇಂದ್ರ ಕಚೇರಿಯಲ್ಲಿ Washington D C, I F A ಡಿಯ ಕೇಂದ್ರ ಕಚೇರಿ ರೋಮ್, ಯುನೆಸ್ಕೋದು ಪ್ಯಾರಿಸ್ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಸುರೇಂದ್ರನಾಥ್ ಬ್ಯಾನರ್ಜಿ, ಜ್ಯೋತಿಬಾ ಫುಲೆ, ರಾಜಾರಾಮ್ ಮೋಹನ್ ರಾಯ್, ಬಾಲ್ ಗಂಗಾಧರ್ ತಿಲಕ್ ಒಂದ್ಸರಿ ಕೊಟ್ಟಣ. ಇನ್ನೊಂದು ಸೈಡ್ ಅವರು ಸ್ಥಾಪನೆ ಮಾಡಿದಂಥ ಒಂದು ಸಂಸ್ಥೆಯ ಬಗ್ಗೆ ಕೊಟ್ಟಣ ಸ್ನೇಹಿತರೆ. ನೋಡಿ, ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಸ್ಥಾಪಿಸಿದ ಒಂದು ಸಂಸ್ಥೆ ಯಾವುದಂತ ಕೇಳಿದಾಗ ಇಂಡಿಯನ್ ಅಸೋಸಿಯೇಷನ್ ಅಸೋಸಿಯೇಷನ್ ಅಂತೇಳಿ, ಇಂಡಿಯನ್ ಅಸೋಸಿಯೇಷನ್ ಅಂತೇಳಿ ಯಾರು ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಸ್ಥಾಪಿಸಿದ ಒಂದು ಸಂಸ್ಥೆ. ನೆಕ್ಸ್ಟ್ ಜ್ಯೋತಿಬಾ ಫುಲೆ ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜ. ಬಾಲ್ ಗಂಗಾಧರ್ ತಿಲಕ್ ಅವರು ಸ್ವದೇಶಿ ಚಳವಳಿಯಲ್ಲಿ ಭಾಗವಹಿಸಿರ್ತಾರೆ. ನೋಡಿ, ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಇಂಡಿಯನ್ ಅಸೋಸಿಯೇಷನ್ ಅಂತೇಳಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜ, ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜ, ಬಾಲ್ ಗಂಗಾಧರ್ ತಿಲಕ್ ಅವರು ಏನಪ್ಪ ಅಂತಂದ್ರೆ ಸ್ವದೇಶಿ ಚಳವಳಿಗೆ ಸಂಬಂಧಪಟ್ಟಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಒಂದು ಸೈಡ್ ಏನು ಕೊಟ್ಟ ಅಂತಂದ್ರೆ ಪ್ರವಾಸಿಗರನ್ನು ಕೊಟ್ಟಾರೆ ಸ್ನೇಹಿತರೆ. ಅನ್ ಅಂತಾರಾಷ್ಟ್ರೀಯ ಪಾದ ಸಾರಿ ಪ್ರಾಚೀನ ಪ್ರವಾಸಿಗರಂತ ಕೊಟ್ಟ ಒಂದು ಒಂದು ಸೈಡ್ ಪ್ರವಾಸಿಗರನ್ನು ಕೊಟ್ಟ, ಇನ್ನೊಂದು ಸೈಡ್ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ರು ಅಂತ ಕೊಟ್ಟಾನ ಸ್ನೇಹಿತರೆ. ನೋಡಿ, Abdul Razak, Niccolo Conti, Nunez, Barbosa. Abdul Razak ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ಅಂತಂದ್ರೆ ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ. ಇಂಪಾರ್ಟೆಂಟ್ ಸ್ನೇಹಿತರೆ, ಅಬ್ದುಲ್ ರಜಾಕ್ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ದ? ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ಅಬ್ದುಲ್ ರಜಾಕ್. ನೆಕ್ಸ್ಟ್ ನಿಕೊಲೋ ಕೊಂಟಿ ಒಂದನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ. ನಿಕೊಲೋ ಕೊಂಟಿ ಯಾರ ಆಸ್ಥಾನಕ್ಕೆ? ಒಂದನೇ ದೇವರಾಯನ ಆಸ್ಥಾನಕ್ಕೆ. ಎಷ್ಟಾತಂದ್ರೆ ಹದಿನಾಲ್ಕು ನೂರ ನಾಲ್ಕರಲ್ಲಿ ಹದಿನಾಲ್ಕು ನೂರ ನಾಲ್ಕರಲ್ಲಿ ಒಂದನೇ ದೇವರಾಯನ ಆಸ್ಥಾನಕ್ಕೆ ನಿಕೋಲೋ ಕೊಂಟಿ ಭೇಟಿ ನೀಡ್ತಾನೆ. ನೆಕ್ಸ್ಟ್ ನ್ಯೂನಿಜ್ ನ್ಯೂನಿಜ್ ಯಾರ ಆಸ್ಥಾನಕ್ಕೆ ಅಂತಂದ್ರೆ ಅಚ್ಯುತರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ. ನೆಕ್ಸ್ಟ್ ಬಾರ್ಬೋಸ್ ಮೂರನೇ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ. ಯಾರು? ಬಾರ್ಬೋಸ್, ಡೊಮಿಂಗೋ ಪಯಾಸ್ ಮತ್ತು ಬಾರ್ಬೋಸ್ ಅಂತ ಬರ್ತಾರೆ. ಇವರು ಕೃಷ್ಣ ಶ್ರೀಕೃಷ್ಣ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿರ್ತಾರೆ ನೋಡಿ ಸ್ನೇಹಿತರೆ. ಇದು ವಿಜಯನಗರಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ವಿಷಯ ನೋಡ್ರಿ. ನೋಡ್ರಿ, ಅಬ್ದುಲ್ ರಜಾಕ್ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ದ? ಎರಡನೇ ದೇವರಾಯನ ಆಸ್ಥಾನಕ್ಕೆ. ನಿಕೋಲೋ ಕೊಂಟಿ ಒಂದನೇ ದೇವರಾಯನ ಆಸ್ಥಾನಕ್ಕೆ, ನ್ಯೂನಿಜ್ ಅಚ್ಯುತರಾಯನ ಆಸ್ಥಾನಕ್ಕೆ, ಬಾರ್ಬೋಸ್ ಮೂರನೇ ಕೃಷ್ಣದೇವರಾಯನ ಆಸ್ಥಾನಕ್ಕೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಸೈಡು ಸಂಸ್ಥೆ ಅಥವಾ ಸಾರಿ ಪತ್ರಿಕೆಗಳನ್ನು ಕೊಟ್ಟನ, ಇನ್ನೊಂದು ಸೈಡು ಆ ಪತ್ರಿಕೆಯನ್ನು ಹೊರಡಿಸಿದವರನ್ನು ಕೊಟ್ಟನ ನೋಡಿ ಸ್ನೇಹಿತರೆ. ಮೊದಲನೇದು ದಿ ಹಿಂದೂ, ಎರಡನೇದು ಅಮೃತ್ ಬಜಾರ್ ಪತ್ರಿಕೆ ಅಂತ ಕೊಟ್ಟನ, ಇನ್ನೊಂದು ವಾಯ್ಸ್ ಆಫ್ ಇಂಡಿಯಾ, ಇನ್ನೊಂದು ಕೇಸರಿ ಅಂತೇಳಿ. ಇಂಪಾರ್ಟೆಂಟ್ ಸ್ನೇಹಿತರೆ. ದಿ ಹಿಂದೂ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಯಾರು ಅಂತಂದಾಗ ಜಿ ಸುಬ್ರಹ್ಮಣ್ಯಂ, ಜಿ ಸುಬ್ರಹ್ಮಣ್ಯ ಅಯ್ಯರ್ ಅಂತೇಳಿ. ಜಿ ಸುಬ್ರಹ್ಮಣ್ಯ ಅಯ್ಯರ್ ಯಾವುದು? ದಿ ಹಿಂದೂ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು. ನೆಕ್ಸ್ಟ್ ಅಮೃತ್ ಬಜಾರ್ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಯಾರು ಅಂತಂದರೆ ಇವರೇ, ಯಾರು? ಶಿಶಿರ್ ಕುಮಾರ್ ಘೋಷ್ ನೋಡ್ರಿ. ಅಮೃತ್ ಬಜಾರ್ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಶಿಶಿರ್ ಕುಮಾರ್ ಘೋಷ್. ವಾಯ್ಸ್ ಆಫ್ ಇಂಡಿಯಾವನ್ನು ಹೊರಡಿಸಿದವರು ಯಾರಂದ್ರೆ ದಾದಾಬಾಯಿ ನವರೋಜ್ ನೋಡ್ರಿ. ವಾಯ್ಸ್ ಆಫ್ ಇಂಡಿಯಾ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಯಾರು? ದಾದಾಬಾಯಿ ನವರೋಜಿ. ನೆಕ್ಸ್ಟ್ ಕೇಸರಿ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಬಾಲಗಂಗಾಧರ್ ತಿಲಕ್ ನೋಡ್ರಿ. ಒಂದ್ಸತಿ ನೋಡ್ರಿ ಸ್ನೇಹಿತರೆ, ದಿ ಹಿಂದೂ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಜಿ ಸುಬ್ರಹ್ಮಣ್ಯ ಅಯ್ಯರ್ ಅಂತೇಳಿ. ಅಮೃತ್ ಬಜಾರ್ ಪತ್ರಿಕೆಯನ್ನು ಹೊರಡಿಸಿದವರು ಶಶಿ ಶಿಶಿರ್ ಕುಮಾರ್ ಘೋಷ್ ಅಂತೇಳಿ. ವಾಯ್ಸ್ ಆಫ್ ಇಂಡಿಯಾ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ದಾದಾಬಾಯಿ ನವರೋಜಿ. ಕೇಸರಿ ಎಂಬ ಪತ್ರಿಕೆಯನ್ನು ಹೊರಡಿಸಿದವರು ಬಾಲಗಂಗಾಧರ್ ತಿಲಕ್. ನೆಕ್ಸ್ಟ್ ನೋಡಿ, ಗಂಗರ ಮೊದಲ ರಾಜಧಾನಿ.
ಗಂಗರ ಮೊದಲ ರಾಜಧಾನಿ ಅಂತ ಕೊಟ್ಟನ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ತಲಕಾಡು ಕೊಟ್ಟನ, ಎರಡನೇದು ಕೋಲಾರ, ಮಣೆ, ಶ್ರವಣಬೆಳಗೊಳ. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಕೋಲಾರ. ಗಂಗರ ಮೊದಲ ರಾಜಧಾನಿ ಯಾವ್ದತ್ನ ಕೋಲಾರ, ನಂತರ ತಲಕಾಡು. ತಲಕಾಡು ಪ್ರಸ್ತುತ ಎಲ್ಲಿ ಬರ್ತದನ್ನ ಮೈಸೂರಿನಲ್ಲಿ ಕಂಡುಬರ್ತದೆ ನೋಡಿ. ಕರ್ನಾಟಕದ ಏಕೈಕ ಮರುಭೂಮಿ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ, ತಲಕಾಡು ಅಂತ ಹೇಳ್ತೀವಿ. ಇದು ಮೈಸೂರು, ಮೈಸೂರು ಪ್ರಸ್ತುತ ಮೈಸೂರಿನಲ್ಲಿ ಕಂಡುಬರುತ್ತೆ. ಯಾವುದು? ತಲಕಾಡು. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ, ಒಂದು ಕಡೆ ಸ್ಥಳವನ್ನು ಕೊಟ್ಟರೆ ಇನ್ನೊಂದು ಕಡೆ ಏನಪ್ಪ ಅಂತಂದ್ರೆ ದೇವಸ್ಥಾನವನ್ನು ಕೊಟ್ಟರೆ ಸ್ನೇಹಿತರೆ. ನೋಡಿರಿ, ಮಹಾಬಲಿಪುರಂ, ಹಳೆಬೀಡು, ತಂಜಾವೂರು, ಹಂಪಿ ಅಂತೇಳಿ. ಮಹಾಬಲಿಪುರಂನಲ್ಲಿರುವ ದೇವಾಲಯ ಯಾವುದು ಅಂತ ಕೇಳಿದಾಗ ಕಡಲಕೆರೆ ದೇವಾಲಯ. ಕಡಲಕೆರೆ ದೇವಾಲಯ ಎಲ್ಲಿ ಕಂಡುಬರ್ತದೆ? ಮಹಾಬಲಿಪುರಂನಲ್ಲಿ ಕಂಡುಬರ್ತದೆ ನೋಡಿ. ಹಳೆಬೀಡಿನಲ್ಲಿ ಕಂಡುಬರುವ ದೇವಾಲಯ ಹೊಯ್ಸಳೇಶ್ವರ ದೇವಾಲಯ. ತಂಜಾವೂರಿನಲ್ಲಿ ನಿಮ್ಗೆ ಗೊತ್ತ ಸ್ನೇಹಿತರೆ, ದೇಶದ ದೊಡ್ಡ ದೇವಾಲಯ ಬೃಹದೇಶ್ವರ ದೇವಾಲಯ. ಹಂಪಿ ವಿಠ್ಠಲ ದೇವಾಲಯ. ಹಂಪಿಯಲ್ಲಿ ಯಾವುದು ಕಂಡುಬರುತ್ತಾ? ವಿಠ್ಠಲ ದೇವಾಲಯ ಕಂಡುಬರ್ತೈತಿ. ಅದೇ ಮಹಾಬಲಿಪುರ್ನಲ್ಲಿ ಕಡಲಕೆರೆ ದೇವಾಲಯ, ಹಳೆಬೀಡಿನಲ್ಲಿ ಹೊಯ್ಸಳೇಶ್ವರ ದೇವಾಲಯ, ತಂಜಾವೂರಿನಲ್ಲಿ ಬೃಹದೇಶ್ವರ ದೇವಾಲಯ. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರ, ಬುದ್ಧ, ಕಾಳಿದಾಸ, ಬಾಣ, ಚಾಣಕ್ಯ. ಇನ್ನೊಂದು ಕಡೆ ಹರ್ಷಚರಿತೆ, ಅಷ್ಟಾಂಗ ಮಾರ್ಗ, ಶಾಕುಂತಲ, ಮುದ್ರಾರಾಕ್ಷಸ, ಅರ್ಥಶಾಸ್ತ್ರ. ಒಂದು ಕಡೆ ವ್ಯಕ್ತಿಗಳನ್ನು ಕೊಟ್ಟರೆ ಇನ್ನೊಂದು ಕಡೆ ಅವರು ಬರೆದಂಥ ಕೃತಿಗಳನ್ನು ಕೊಟ್ಟರು ಸ್ನೇಹಿತರೆ. ಬುದ್ಧ ಅನುಸರಿಸಿದ ಒಂದು ಮಾರ್ಗ ಯಾವುದಂತ ಅಷ್ಟಾಂಗ ಮಾರ್ಗ. ಬುದ್ಧ ಅನುಸರಿಸಿದ ಮಾರ್ಗ ಅಷ್ಟಾಂಗ ಮಾರ್ಗ. ಕಾಳಿದಾಸ ಬರೆದ ಕೃತಿ ಯಾವುದಂದ್ರೆ ಶಾಕುಂತಲ. ಬಾಣಭಟ್ಟ ಬರೆದಂಥ ಕೃತಿ ಯಾವುದಂದ್ರೆ ಹರ್ಷಚರಿತೆ. ಚಾಣಕ್ಯ ಬರೆದಂಥದ್ದು ಯಾವುದಂದ್ರೆ ಯಾವುದಂದ್ರೆ ಅರ್ಥಶಾಸ್ತ್ರ. ಇದು ವಿಶಾಖದತ್ತನ ಮುದ್ರಾ ರಾಕ್ಷಸ ನೋಡ್ರಿ. ಇದು ಮುದ್ರಾ ರಾಕ್ಷಸ ಯಾರ ಕೃತಿ ಅಂತಂದ್ರೆ ವಿಶಾಖದತ್ತಂದು. ಬುದ್ಧಂದು ಅಷ್ಟಾಂಗ ಮಾರ್ಗ, ಕಾಳಿದಾಸನ ಶಾಕುಂತಲ, ಬಾಣಭಟ್ಟನ ಹರ್ಷಚರಿತೆ, ಚಾಣಕ್ಯನ ಅರ್ಥಶಾಸ್ತ್ರ. ಈ ರೀತಿಯಾಗಿ ಹೊಂದಿಸಿ ಬರೆಯೋ ಕ್ವಶನ್ ಕೇಳೋ ಸಾಧ್ಯತೆ ಜಾಸ್ತಿ ಐತಿ ಸ್ನೇಹಿತರೆ. ನೆಕ್ಸ್ಟ್, ಅಸಹಕಾರ ಚಳವಳಿ, ಸಬರಮತಿ ಆಶ್ರಮ, ಚಂಪಾರಣ್ಯ ಸತ್ಯಾಗ್ರಹ, ಇನ್ನೊಂದು ನೌಕಲಿ. ಅಸಹಕಾರ ಚಳವಳಿ ಯಾವ ಘಟನೆ ಸಂಬಂಧಪಟ್ಟದ್ದು ಕೇಳಿದಾಗ ನೋಡಿ ಸ್ನೇಹಿತರೆ, ಇಲ್ಲಿ ಅಸಹಕಾರ ಚಳವಳಿಯ ಸಂದರ್ಭದಲ್ಲಿ ಒಂದು ಘಟನೆ ಆಗುತ್ತೆ. ಯಾವುದಂದ್ರೆ ಚೌರಿ ಚೌರಾ ಘಟನೆ. ಅಸಹಕಾರ ಚಳವಳಿ ಸಂದರ್ಭದಲ್ಲಿ ಯಾವ ಘಟನೆ ಆಗುತ್ತೆ? ಚೌರಿ ಚೌರಾ ಘಟನೆ. ಪ್ರಸ್ತುತ ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯಲ್ಲಿ ಕಂಡುಬರ್ತೈತಿ. ನೆಕ್ಸ್ಟ್, ಸಬರಮತಿ ಆಶ್ರಮದಿಂದ ಆರಂಭವಾದದ್ದು ಯಾವ ಸತ್ಯಾಗ್ರಹ? ಉಪ್ಪಿನ ಸತ್ಯಾಗ್ರಹ ನೋಡ್ರಿ. ಸಬರಮತಿ ಆಶ್ರಮದಿಂದ ಏನು ಆರಂಭ ಆಗುತ್ತಾ? ಉಪ್ಪಿನ ಸತ್ಯಾಗ್ರಹ ಆರಂಭ ಆಗುತ್ತಾ. ನೆಕ್ಸ್ಟ್, ಚಂಪಾರಣ್ಯ ಸತ್ಯಾಗ್ರಹ. ಗಾಂಧೀಜಿಯವರು ಕೈಗೊಂಡ ಭಾರತದ ಭಾರತದ ಭಾರತದಲ್ಲಿ ಕೈಗೊಂಡ ಮೊಟ್ಟ ಮೊದಲ ಚಳವಳಿ ಯಾವುದಂದ್ರೆ ಚಂಪಾರಣ್ಯ ಸತ್ಯಾಗ್ರಹ.
ಯಾವುದು? ಚಂಪಾರಣ್ಯ ಸತ್ಯಾಗ್ರಹ. ಚಂಪಾರಣ್ಯ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? ಬಿಹಾರಿನ ಬಿಹಾರಿನಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ. ಈ ಚಂಪಾರಣ್ಯ ಯಾವಾಗ ನಡೀತು ಸತ್ಯಾಗ್ರಹ ಅಂತ ಕೇಳಿದಾಗ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಗಾಂಧೀಜಿಯವರು ಕೈಗೊಂಡ ಮೊದಲ ಸತ್ಯಾಗ್ರಹ ಯಾವುದಂದ್ರೆ ಚಂಪಾರಣ್ಯ ಸತ್ಯಾಗ್ರಹ. ಇದು ಯಾವ ರಾಜ್ಯದಲ್ಲಿ ಕಂಡು? ಬಿಹಾರ ರಾಜ್ಯದಲ್ಲಿ ಕಂಡುಬರ್ತೈತಿ. ಜಮೀನ್ದಾರರ ವಿರುದ್ಧ ಪ್ರತಿ ಪ್ರತಿಭಟನೆಯನ್ನು ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ನೌಕಲಿ, ಇದು ಕೋಮು ಗಲಭೆಗೆ ಸಂಬಂಧಪಟ್ಟೈತಿ ನೋಡ್ರಿ. ಅಸಹಕಾರ ಚಳವಳಿಗೆ ಸಂಬಂಧಪಟ್ಟಿದ್ದು ಚೌರಾ ಚೌರಾ ಘಟನೆ. ಸಮರ ಸಬರಮತಿ ಆಶ್ರಮಕ್ಕೆ ಸಮ ಯಾವುದಕ್ಕೆ ಸಂಬಂಧಪಟ್ಟದ ಅಂತ ಕೇಳಿದಾಗ ಉಪ್ಪಿನ ಸತ್ಯಾಗ್ರಹಕ್ಕೆ ಸಂಬಂಧಪಟ್ಟೈತಿ. ಚಂಪಾರಣ್ಯ ಬಿಹಾರಿನ ಜಮೀನ್ದಾರರ ವಿರುದ್ಧ ಪ್ರತಿಭಟನೆ, ನೌಕಲಿ ಕೋಮು ಗಲಭೆ. ನೆಕ್ಸ್ಟ್ ನೋಡಿ, ಅರಬ್ಬರ ಅರಬ್ಬರು ಸಿಂಧ್ ಮೇಲೆ ದಾಳಿ ಮಾಡ್ತಾರೆ ಸ್ನೇಹಿತರೆ. ಎಷ್ಟರಲ್ಲಿ ಮಾಡ್ತಾರೆ ಅಂತೇಳಿ ಮುಂದೆ ಕೊಟ್ಟಾನ. ಸೋಮನಾಥ ಲೂಟಿ ಅಂತ ಕೊಟ್ಟರ. ಎರಡನೇ ತರೈನ್ ಕದನ, ದೆಹಲಿ ಸುಲ್ತಾನಾಧಿಪತ್ಯ ಸ್ಥಾಪನೆ. ಅರಬ್ ಅರಬ್ಬರ ಸಿಂಧ್ ದಾಳಿ ಯಾವಾಗ ಐತೆ ಕೇಳಿದಾಗ ಸ್ನೇಹಿತರೆ ಏಳ್ನೂರ ಹನ್ನೊಂದು, ಕ್ರಿಸ್ತ ಶಕ ಏಳ್ನೂರ ಹನ್ನೊಂದು ಹನ್ನೊಂದರಲ್ಲಿ ಅರಬ್ಬರು ಸಿಂಧ್ ಮೇಲೆ ದಾಳಿ ಮಾಡ್ತಾರೆ. ಎಷ್ಟರಲ್ಲಿ? ಕ್ರಿಸ್ತ ಶಕ ಏಳ್ನೂರ ಹನ್ನೊಂದರಲ್ಲಿ. ಸೋಮನಾಥ ಲೂಟಿ, ಸೋಮನಾಥ ದೇವಾಲಯವನ್ನು ಲೂಟಿ ಮಾಡಿದ್ದು ಯಾವಾಗ ಅಂತ ಕೇಳಿದಾಗ ಸ್ನೇಹಿತರೆ ಸಾವಿರದ ಇಪ್ಪತ್ತಾರರಲ್ಲಿ ಸಾವಿರದ ಇಪ್ಪತ್ತಾರರಲ್ಲಿ ಸೋಮನಾಥ ದೇವಾಲಯವನ್ನು ಲೂಟಿ ಮಾಡ್ತಾನೆ ಯಾರು? ಮೊಹಮ್ಮದ್ ಗಜ್ನಿ. ನೆಕ್ಸ್ಟ್ ಎರಡನೇ ತರೈನ್ ಕದನ ನಡೆದಿದ್ದು ಹನ್ನೊಂದು ನೂರ ತೊಂಬ ಹನ್ನೊಂದು ನೂರ ತೊಂಬತ್ತ ಎರಡು. ನೋಡ್ರಿ, ಎರಡನೇ ತರೈನ್ ಕದನ ನಡೆದಿದ್ದು ಯಾವಾಗತ್ತ ಹನ್ನೊಂದು ನೂರ ತೊಂಬತ್ತೆರಡು. ದೆಹಲಿಯ ಸುಲ್ತಾನರ ಆಧಿಪತ್ಯ ಸ್ಥಾಪನೆ ಆಗಿದ್ದು ಅಂತ ಕೇಳಿದಾಗ ಹನ್ನೆರಡು ನೂರ ಆರು. ನೋಡ್ರಿ, ಅರಬ್ಬರ ಸಿಂಧ್ ಮೇಲೆ ದಾಳಿ ಮಾ ಅರಬ್ಬರು ಸಿಂಧ್ ಮೇಲೆ ದಾಳಿ ಮಾಡಿದ್ದಾವಾಗ ಕ್ರಿಸ್ತ ಶಕ ಏಳ್ನೂರ ಹನ್ನೊಂದರಲ್ಲಿ. ಸೋಮನಾಥ ದೇವಾಲಯ ಲೂಟಿ ಮಾಡಿದ್ದಾವಾಗ ಸಾವಿರದ ಇಪ್ಪತ್ತಾರರಲ್ಲಿ. ನೆಕ್ಸ್ಟ್ ಎರಡನೇ ತರೈನ್ ಕದನ ನಡೆದಿದ್ದು ಹನ್ನೊಂದು ನೂರ ತೊಂಬತ್ತೆರಡರಲ್ಲಿ. ದೆಹಲಿ ಸುಲ್ತಾನ ಆಧಿಪತ್ಯ ಸ್ಥಾಪನೆ ಆಗಿದ್ದು ಹನ್ನೆರಡು ನೂರ ಆರರಲ್ಲಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ವಿಜಯಪುರ, ಮೈಸೂರು, ಬಾಗಲಕೋಟೆ, ಬಾದಾಮಿ ಅಂತ ಕೊಟ್ಟನ. ವಿಜಯಪುರನಲ್ಲಿರುವ ಒಂದು ಐತಿಹಾಸಿಕ ಸ್ಥಳ ಕೊಟ್ಟನ, ಮೈಸೂರಿನಲ್ಲಿರುವ ಒಂದು ಐತಿ ಅತಿ ಐತಿಹಾಸಿಕ ಸ್ಥಳ, ಬಾಗಲಕೋಟೆಯಲ್ಲಿರುವ ಒಂದು ಐತಿಹಾಸಿಕ ಸ್ಥಳಗಳನ್ನು ಕೊಟ್ಟಣ. ಅವುಗಳನ್ನು ಹೊಂದಿಸಿ ಬರೆಯಿರಿ ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ವಿಜಯಪುರದಲ್ಲಿರುವ ಒಂದು ಪ್ರಸಿದ್ಧ ಐತಿಹಾಸಿಕ ಸ್ಮಾರಕ ಯಾವುದು ಅಂತ ಕೇಳಿದಾಗ ಇಬ್ರಾಹಿಂ ರೋಜಾ. ಮೈಸೂರಿನಲ್ಲಿರುವ ಐತಿಹಾಸಿಕ ಸ್ಥಳ ಯಾವುದಂದ್ರೆ ಲಲಿತ್ ಮಹಲ್. ಬಾಗಲಕೋಟೆಯಲ್ಲಿರುವ ಪ್ರಸಿದ್ಧ ಐತಿಹಾಸಿಕ ಸ್ಥಳ ಕೂಡಲ ಸಂಗಮ. ಬಾದಾಮಿಯಲ್ಲಿರುವುದು ದೇವಸ್ಥಾನ ಯಾವುದು? ಭೂತನಾಥ ದೇವಾಲಯ. ಭೂತನಾಥ ದೇವಾಲಯ. ವಿಜಯಪುರದಲ್ಲಿರುವುದು ಇಬ್ರಾಹಿಂ ರೋಜಾ, ಮೈಸೂರಿನಲ್ಲಿರುವುದು ಲಲಿತ್ ಮಹಲ್, ಬಾಗಲಕೋಟೆಯಲ್ಲಿರುವುದು ಕೂಡಲ ಸಂಗಮ, ಬಾದಾಮಿಯಲ್ಲಿರುವುದು ಭೂತನಾಥ ದೇವಾಲಯ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, Lord Dalhousie, William Bentinck, Ripon, Curzon ಕೊಟ್ಟಾನೆ. ಅವರು ಜಾರಿಗೆ ತಂದ ಪದ್ಧತಿಗಳನ್ನು ಇನ್ನೊಂದು ಸೈಡ್ ಕೊಟ್ಟಾನೆ ಸ್ನೇಹಿತರೆ. ಲಾರ್ಡ್ ಡಾಲ್ ಹೌಸಿ ಜಾರಿಗೆ ತಂದ ಪದ್ಧತಿ ಯಾವುದು ತಂದಾಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಹದಿನೆಂಟುನೂರ ನಲವತ್ತೆಂಟರಲ್ಲಿ ತರ್ತಾನೆ ಸ್ನೇಹಿತರೆ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಈ ಪದ್ಧತಿಯನ್ನು ಜಾರಿಗೆ ತರ್ತಾನೆ ಯಾರು? Lord Dalhousie. Next Lord William Bentinck. Lord William Bentinck ಏನು ಮಾಡ್ತಾನೆ ಅಂತಂದಾಗ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡಿದಂಥ ವ್ಯಕ್ತಿ ಯಾರಂತಂದಾಗ Lord William Bentinck. Next Lord Ripon, ಇವರು ಎದಕ್ಕೆ ಸಂಬಂಧಪಟ್ಟರ? ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟ. ಲಾರ್ಡ್ ರಿಪ್ಪನ್ ಅವರು ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟರ. ಲಾರ್ಡ್ ಕರ್ಜನ್ ಇವರು ಬಂಗಾಳದ ವಿಭಜನೆಗೆ ಸಂಬಂಧಪಟ್ಟರು. ನೋಡಿ ಸ್ನೇಹಿತರೆ, ಒಂದು ಕಡೆ ವೈಸರಾಯರು ಅವರಿಗೆ ಜಾರಿಗೆ ತಂದ ಪದ್ಧತಿ. ಈ ರೀತಿಯಾಗಿ ಹೊಂದಿಸಿ ಬರೆಯರು ಕ್ವಶನ್ ಕೇಳ್ದ ಸ್ನೇಹಿತರೆ. ಒನ್ ಲೈನರ್ ಕ್ವಶನ್ನು ಕೇಳ್ಬೋದು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರು ಅಂದಾಗ Lord Dalhousie. Lord William Bentinck ಅಂತಂದ್ರೆ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡ್ತಾನೆ. ನೆಕ್ಸ್ಟ್ ಲಾರ್ಡ್ ರಿಪ್ಪನ್ ಅವರು ಸ್ಥಳೀಯ ಸರ್ಕಾರದ ಪಿತಾಮಹ ಕರಿತೀವರನ್ನು, ಸ್ಥಳೀಯ ಸರ್ಕಾರವನ್ನು ಅತಿ ಹೆಚ್ಚು ಪ್ರೋತ್ಸಾಹ ನೀಡಿದ ವೈಸರಾಯ ಯಾರಂದ್ರೆ ಲಾರ್ಡ್ ರಿಪ್ಪನ್ ಅವರು. ಲಾರ್ಡ್ ಕರ್ಜನ್ ಅಂತಂದ್ರೆ ಬಂಗಾಳವನ್ನು ವಿಭಜನೆ ಮಾಡಿದ ವ್ಯಕ್ತಿ ಯಾರಂತಂದಾಗ ಲಾರ್ಡ್ ಕರ್ಜನ್. ನೆಕ್ಸ್ಟ್ ಒಂದು ಕಡೆ ದೇವಾಲಯಗಳನ್ನು ಕೊಟ್ಟರೆ ಇನ್ನೊಂದು ಕಡೆ ಯಾವ ಮನೆತನಕ್ಕೆ ಸಂಬಂಧಪಟ್ಟದಂತೇಳಿ ಕೊಟ್ಟರೆ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಖಜುರಾಹೋ ದೇವಾಲಯ. ಖಜುರಾಹೋ ದೇವಾಲಯ ಇದು ಯಾರೇ ಯಾವ ಮನೆತನಕ್ಕೆ ಸಂಬಂಧಪಟ್ಟದಂದ್ರೆ ಚಂದೇಲ ಮನೆತನಕ್ಕೆ ಸಂಬಂಧಪಟ್ಟದ್ದು. ಇಂಪಾರ್ಟೆಂಟ್ ಸ್ನೇಹಿತರೆ ಸ್ನೇಹಿತರೆ ಇದು ಭಾಳ ಸತಿ ಏನಪ್ಪ ಏನಾಗಿದೆ ಅಂತಂದಾಗ ರಿಪೀಟ್ ಆಗೈತೆ ಕ್ವಶನ್ ಯಾವುದು? ಖಜುರಾಹೋ ದೇವಾಲಯ. ಖಜುರಾಹೋ ದೇವಾಲಯ ಚಂದೇಲರಿಗೆ ಸಂಬಂಧಪಟ್ಟೈತಿ. ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತೆ ನೋಡ್ರಿ, ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತೆ. ಬೃಹದೇಶ್ವರ ದೇವಾಲಯ ಯಾರಿಗೆ ಸಂಬಂಧಪಟ್ಟದ ಅಂದಾಗ ಚೋಳರಿಗೆ ಸಂಬಂಧಪಟ್ಟದ ನೋಡ್ರಿ. ಬೃಹದೇಶ್ವರ ದೇವಾಲಯ ಚೋಳರಿಗೆ ಸಂಬಂಧಪಟ್ಟೈತಿ. ಖಜುರಾಹೋ ದೇವಾಲಯ ಚಂದೇಲರಿಗೆ ಸಂಬಂಧಪಟ್ಟೈತಿ. ಹೊಯ್ಸಳೇಶ್ವರ ದೇವಾಲಯ ಹೊಯ್ಸಳ ಹೊಯ್ಸಳ ಶೈಲಿಗೆ ಸಂಬಂಧಪಟ್ಟೈತಿ. ನೆಕ್ಸ್ಟ್ ಸಪ್ತ ಪಗೋಡ ದೇವಾಲಯ ಯಾರಿಗೆ ಸಂಬಂಧಪಟ್ಟಂದ್ರೆ ಪಲ್ಲವ ಶೈಲಿಗೆ ಸಂಬಂಧಪಟ್ಟೈತಿ ನೋಡಿ ಸ್ನೇಹಿತರೆ. ಖಜುರಾಹೋ ದೇವಾಲಯಗಳು ಚಂದೇಲರಿಗೆ ಸಂಬಂಧಪಟ್ಟವ, ಬೃಹದೇಶ್ವರ ದೇವಾಲಯ ಚೋಳರಿಗೆ ಸಂಬಂಧಪಟ್ಟವ, ಹೊಯ್ಸಳ ದೇವಾಲಯ ಹೊಯ್ಸಳ ಶೈಲಿಗೆ ಸಂಬಂಧಪಟ್ಟವ, ಸಪ್ತ ಪಗೋಡ ಅಂತ ಹೇಳ್ತೀವಿ, ಇದು ಪಲ್ಲವರಿಗೆ ಸಂಬಂಧಪಟ್ಟವ ಸ್ನೇಹಿತರೆ. ನೆಕ್ಸ್ಟ್ ಸೂರತ್ ಒಡಕು. ಇಲ್ಲಿ ಒಂದು ಕಡೆ ಏನಪ್ಪ ಅಂತಂದಾಗ ಕೆಲವು ಘಟನೆಗಳನ್ನು ಕೊಟ್ಟರೆ ಅದು ಯಾವ ವರ್ಷದಲ್ಲಿ ನಡೀತೇಳಿ ಹೊಂದಿಸಿ ಬರೆಯೋರನ್ನ ಕೇಳ ಕ್ವಶನ್ ಕೇಳೋಣ ಸ್ನೇಹಿತರೆ. ಸೂರತ್ ಒಡಕು ನಡೆದಿದ್ದು ಹತ್ತೊಂಬತ್ತು ನೂರ ಏಳರಲ್ಲಿ. ಮತೀಯ ತೀರ್ಪು ಆಗಿದ್ದು ಯಾವಾಗತ್ತಂದರೆ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ. ಸರ್ವಪಕ್ಷಗಳ ಸಮಾವೇಶ ನಡೆದಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ.
ಪೂರ್ಣ ಸ್ವರಾಜ್ಯ ಠರಾವು ಹೊರಡಿಸಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ. ನೋಡಿ ಸ್ನೇಹಿತರೆ, ಸೂರತ್ ಒಡಕಾಗಿದ್ದು ಹತ್ತೊಂಬತ್ತು ನೂರ ಏಳರಲ್ಲಿ, ಮತೀಯ ತೀರ್ಪು ಬಂದಿದ್ದು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ, ಸರ್ವಪಕ್ಷಗಳ ಸಮಾವೇಶ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ, ಪೂರ್ಣ ಸ್ವರಾಜ್ಯ ಠರಾವು ಹೊರಡಿಸಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ, ಸರ್ವಪಕ್ಷ ಸಭೆ ಇಪ್ಪತ್ತ ಎಂಟರಲ್ಲಿ. ನೆಕ್ಸ್ಟ್ ನೋಡಿ, ಒಂದು ಕಡೆ ಕೃತಿಗಳನ್ನು ಕೊಟ್ಟರೆ ಒಂದು ಕಡೆಗೆ ವ್ಯಕ್ತಿಗಳ ಹೆಸರನ್ನು ಕೊಟ್ಟರೆ ನೋಡಿ ಸ್ನೇಹಿತರೆ. ವರಾಹಮಿಹಿರನ ಕೃತಿ ಯಾವುದಂತ ಕೇಳಿದಾಗ ಬೃಹತ್ ಸಂಹಿತೆ. ವರಾಹಮಿಹಿರನ ಕೃತಿ ಯಾವುದಂತ ಕೇಳಿದಾಗ ಬೃಹತ್ ಸಂಹಿತೆ. ವಿಶಾಖದತ್ತನ ಮುದ್ರಾ ರಾಕ್ಷಸ ಅಥವಾ ಸಾರಿ ಮುದ್ರಾ ರಾಕ್ಷಸ ಇಲ್ಲಿ ಇದರಲ್ಲಿ ವಿಶಾಖದತ್ತನ ದೇವಿ ಚಂದ್ರಗುಪ್ತಂ ಅಂತೇಳಿ. ವಿಶಾಖದತ್ತ ಇನ್ನೊಂದು ಕೃತಿಯನ್ನು ಬರೀತಾನೆ ದೇವಿ ಚಂದ್ರಗುಪ್ತಂ ಅಂತೇಳಿ. ಇನ್ನೊಂದು ಏನಪ್ಪ ಅಂದ್ರೆ ಬೃಹತ್ ಸಂಹಿತೆ ಯಾರತ್ನ ವರಾಹಮಿಹಿರಂದು. ಶೂದ್ರಕ ಬರೆದ ಕೃತಿ ಯಾವ್ದತ್ನ ಮೃಚ್ಛಕಟಿಕ. ಬಿಲ್ಲಣನ ವಿಕ್ರಮಾಂಕ ದೇವಚರಿತೆ, ವಿಕ್ರಮಾಂಕ ದೇವಚರಿತೆ. ಹೌದಾ, ಇಷ್ಟು ಗೊತ್ತಿರಲಿ ಸ್ನೇಹಿತರೆ. ವರಾಹಮಿಹಿರನ ಸಂಬಂಧಪಟ್ಟಿದ್ದು ಬೃಹತ್ ಸಂಹಿತೆ, ವಿಶಾಖದತ್ತನಿಗೆ ಮುದ್ರಾ ರಾಕ್ಷಸ, ಇನ್ನೊಂದು ದೇವಿ ಚಂದ್ರಗುಪ್ತಂ, ಶೂದ್ರಕನಿಗೆ ಸಂಬಂಧಪಟ್ಟಿದ್ದು ಮೃಚ್ಛಕಟಿಕ, ಬಿಲ್ಲಣಿಗೆ ಸಂಬಂಧಪಟ್ಟಿದ್ದು ವಿಕ್ರಮಾಂಕ ದೇವಚರಿತೆ ಅಂತ ಹೇಳ್ತೀವಿ. Thank you ಸ್ನೇಹಿತರೆ.